ಆತ್ಮೀಯರೇ, ಆನಾ ಸುಬ್ಬರಾಯರು ನಮ್ಮ ಅಕ್ಕೆಬಾಳ್ನವರು. ಇವರು ನರಸಿಂಹಯ್ಯ ಮತ್ತೆ ವೆಂಕಮ್ಮ ಅನ್ನುವರ ದಂಪತಿಗೆ ಸಾವಿರದ ಎಂಟುನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಜನ್ಮವನ್ನು ತಾಳ್ತಾರೆ. ಹಾಗೆ ಅದೇ ಹಕ್ಕೆಬಾಳ್ನಲ್ಲಿ ಪ್ರಾಥಮಿಕ ಅಂದರೆ ಕೂಲಿ ಮಟ್ಟದ ಶಿಕ್ಷಣವನ್ನು ಪಡೀತಾರೆ. ನಂತರ ತನ್ನ ತಾಯಿ ಊರಾದ ನಾಗಮಂಗಲದಲ್ಲಿ ಮಾಧ್ಯಮಿಕ ಶಿಕ್ಷಣವನ್ನು ಪಡೀತಾರೆ. ಎಸ್ ಎಲ್ ಶಿಕ್ಷಣವನ್ನ ಬೂಕನಕೆರೆಯಲ್ಲಿ ಪಡೀತಾರೆ. ಹೀಗೆ ನಂತರ ಮೈಸೂರಿಗೆ ಹೋಗಿ ಉನ್ನತ ಅಭ್ಯಾಸವನ್ನ ಮಾಡಿ ಅವರು ಕಲಾ ಸೇವೆಗೆ ಬಹಳಷ್ಟು ಅದ್ಭುತವಾದ ಒಂದು ಆ, ನೀ- ನೀಡಿರ್ತಕ್ಕಂತಹ ಮಹಾನ್ ವ್ಯಕ್ತಿ. ಅವರು ನಮ್ಮ ತಾಲೂಕರು ಅಂತ ಹೇಳೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಮೊಟ್ಟ ಮೊದಲು ಕರ್ನಾಟಕದಲ್ಲಿ ಕಲಾಮಂದಿರವನ್ನ ಸ್ಥಾಪಿಸಿದ ಕೀರ್ತಿ ನಮ್ಮ ಆನಾ ಸುಬ್ಬರಾಯ್ ಅವ್ರಿಗೆ ಸೇರುತ್ತೆ. ಇದಕ್ಕೆ ಕಾರಣಕರ್ತರಾದವರು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು. ಅಷ್ಟೇ ಅಲ್ಲ, ಖಾದಿ ಭಂಡಾರದ ಪ್ರದರ್ಶನಗಳು, ಖಾದಿಯ ವಸ್ತುಗಳ ಪ್ರದರ್ಶನ ಮಾಡ್ತಾರೆ. ಹಾಗೆ ಕಲಾ ಪ್ರದರ್ಶನಗಳನ್ನ ಮಾಡ್ತಾರೆ, ಅನೇಕ ನಾಟಕಗಳನ್ನ ಬರೀತಾರೆ. ಇವರು ಸೈಕಲ್ಲು ಲೇ ಇವರ ಜೀವನ. ಈ ಸ- ಬಹಳ ಸರಳ ಬದುಕನ್ನ ನಡೆಸ್ತಕ್ಕಂತಹ ಆನಾ ಸುಬ್ಬರಾಯರವರ ಬದುಕು ನಿಜವಾಗ್ಲೂ ಅನನ್ಯವಾಗಿರ್ತಕ್ಕಂಥವ್ರು. ಅನೇಕ ಕೃತಿಗಳನ್ನ ಬರೀತಾರೆ ಇವರು, ಬರೆದು ನಾಟಕಗಳನ್ನ ಬರೀತಾರೆ. ಆ, ಇವರು ಬರೆದಿರ್ತಕ್ಕಂಥ ಅದಷ್ಟೇ ಅಲ್ಲ, ಇವರ ಸ್ಫೂರ್ತಿಯಿಂದ ಇವರ ಮಾರ್ಗದರ್ಶನದಲ್ಲಿ ಬೆಂಗಳೂರಿನಲ್ಲಿ ಇನ್ನೂ ನಾಲ್ಕಾರು ಕಡೆ ಕಲಾಮಂದಿರಗಳನ್ನ ಪ್ರಾರಂಭಿಸ್ತಾರೆ. ನಮ್ಮ ಕರ್ನಾಟಕದ ಇವತ್ತು ಆ, ಸಿನಿಮಾ ಹಳೆಯ ಕಲಾವಿದರಿದ್ದರು, ಅವ್ರಿಗೆಲ್ಲ ಒಂದು ಪೂರ್ವ ಅಡಿಪಾಯವನ್ನ, ನಾಟಕ ಪ್ರಕಾರಗಳನ್ನ, ಅಷ್ಟೇ ಅಲ್ಲ ಯಕ್ಷಗಾನ ಆ, ಮತ್ತೆ ಜಾನಪದ ಕಲೆಗೂ ಕೂಡ ಇವರು ಹೆಚ್ಚಾಗಿ ಒತ್ತನ್ನು ಕೊಡ್ತಕ್ಕಂತಹ ಅವರು. ಇಡೀ ಬೆಂಗಳೂರಿನ ಆ, ಬ- ಹೃದಯ ಭಾಗವಾದಂತಹ ಆ, ಮಾರ್ಕೆಟಿನ ಸಮೀಪದಲ್ಲಿ, ಮೆಜೆಸ್ಟಿಕ್ ಸಮೀಪದಲ್ಲಿ ಇವರು ಮಾಡ್ತಕ್ಕಂತಹ ಒಂದು ಸೇವೆ ಅನೇಕ ದೂರ ದೂರಿಂದ ಬರುವಂತಹ ಕಲಾವಿದರನ್ನ ಆಕರ್ಷಣೆ ಮಾಡುತ್ತೆ. ಜಾನಪದ ಕಲೆಗಳು, ಯಕ್ಷಗಾನ, ಬಯಲು ಯಕ್ಷಗಾನ ಇವೆಲ್ಲ ಮುಳುಗೋಗುವುದನ್ನ ಪ್ರದರ್ಶನವನ್ನ ನೀಡ್ತಾರೆ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಒಮ್ಮೆ ಇವರ ಒಂದು ಕಲಾಮಂದಿರಕ್ಕೆ ಭೇಟಿ ಕೊಡ್ತಾರೆ. ಖಾದಿ ವಸ್ತು ಪ್ರದರ್ಶನ ಸಂದರ್ಭದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಕೂಡ ಭೇಟಿ ಕೊಡ್ತಾರೆ.